ನಮಸ್ಕಾರ ಕರ್ನಾಟಕ ಜನತೆಗೆ ಹಾಗೂ ಮತ್ತು ಏನೇ ಇತ್ತೀಚಿನ ದೊಡ್ಡ ಬೆಳವಣಿಗೆ ನಡೀತಾ ಇದೆ. ಏನು ಶ್ರೀ ಕ್ಷೇತ್ರ Dharmasthala SIT ಅವರು ಬಂದಿದ್ದಾರೆ. ಏನು ಇತ್ತೀಚಿನಂಗೆ ಯೂಟ್ಯೂಬ್ ಸರ್ ಅವರು ಯೂಟ್ಯೂಬ್ ಅವರಿಗೆ ಹಾಗೂ ಮತ್ತು ಇವರೆಲ್ಲ ಮಾಡ್ತಾ ಇದ್ದಾರಲ್ಲ, ಕೆಲವೊಂದು ಸ್ವಾಗತ ಇಲ್ಲ ಅನ್ನಂಗಿಲ್ಲ. ಪದೇ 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 ಶ್ರೀ ಧರ್ಮಾಧಿಕಾರಿಗಳಾದ ಗುರುಗಳಾದ ಹಸದ ಹೊಟ್ಟೆಗೆ ಅನ್ನ ಹಾಕುವ ಒಂದು ಪರಮಾತ್ಮನ ರೂಪ ಶ್ರೀ ಧರ್ಮಸ್ಥಳ ಹೆಗಡೆ ಅಜ್ಜವರವರಿಗೆ ಏನು ಪದೇ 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 ಯೂಟ್ಯೂಬರು ನೀವು ಕೆಲವೊಂದು ವ್ಯಕ್ತಿಗಳು ಇದಕ್ಕೆಲ್ಲ ಕೊಟ್ಟಂಥ ಸಂವಿಧಾನ ಭಾರತದ ಒಂದು ಸಂವಿಧಾನ ಇದೆ, ಅಲ್ಲಿ ಇರುವಂಥ ಅಧಿಕಾರಿಗಳು ಪದೇ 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 ಯೂಟ್ಯೂಬ್ ಒಳಗೆ ಅದ್ರಾಗ ಇದ್ರಾಗ ಶ್ರೀ ಕ್ಷೇತ್ರದ ಧರ್ಮಸ್ಥಳದ ಬಗ್ಗೆ ಹಾಗೂ ಮತ್ತು ಡಾಕ್ಟರ್ ಧರ್ಮಾಧಿಕಾರಿ ವೀರೇಂದ್ರ ಜಿ ಅವರ ಬಗ್ಗೆ ಎಷ್ಟೋ ಲಕ್ಷಾಂತರ ಜನರಿಗೆ ಹಸದ ಹೊಟ್ಟೆಗೆ ಆ ಪುಣ್ಯಕ್ಷೇತ್ರದಲ್ಲಿ ಅನ್ನದಾನ. ಈ ಕೆಲವೊಂದು ವ್ಯಕ್ತಿಗಳು ಯೂಟ್ಯೂಬರ್ಸ್ಗಳು ಅದಾರಲ್ಲ, ಪದೇ ಪದೇ ಹಾಕಿದ್ದ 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 ಹಾಕ್ತಿ, ಯಾಕೆ ಹಾಕ್ತೀರಿ? ನಿಮಗೆ ಕಾನೂನು ಹೆದರಿಕಿಲ್ಲವ ನಿಮ್ಗೆ ಯಾರಿಗೂ? ಇದೇ ವೀರೇಂದ್ರ ಹೆಗ್ಗಡೆ ಜಿ ಅವರು ಮಾತಾಡಿದಾರೆ, ಯಾರು ಕಾನೂನಕ್ಕಿಂತ ದೊಡ್ಡವರಲ್ಲ ಅಂತ ಹೇಳಿದಾರೆ. ಆದರೂ ಮತ್ತು ಪದೇ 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 ಅವರ ಕುಟುಂಬ ಒಂದು ಒಬ್ಬ ಆ ಹಿಂದೂ ಧರ್ಮದ ಒಂದು ಧಾರ್ಮಿಕ ಒಂದು ಪುಣ್ಯಸ್ಥಳ, ಅದಕ್ಕೇನೋ ಒಂದು ಧಕ್ಕೆ ತರ್ತಾ ಇದ್ದಾರೆ ಅಂತೇಳಿ ನನಗೆ ಅನಿಸಿಕೆ. ಹಾಗೂ ಮತ್ತು ಇತ್ತೀಚಿನ ಇಡೀ ದೇಶದಂಥ ಎಷ್ಟು ಹಲವಾರು ಅನೇಕ ವಿಷಯಗಳಿದಾವು, ಅಂಥವೆಲ್ಲ ಮಾಡಂಗಿಲ್ಲ ನೀವು ಯಾರು. ಪದೇ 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 ಒಂದು ನ್ಯಾಯ ಒಂದು ಹೆಣ್ಣಿಗೆ ಸಿಗಲೇಬೇಕು. ಈ ಕೊಟ್ಟಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶದ ಒಂದು ಸಂವಿಧಾನ ಇದೆ, ಕಾನೂನಕ್ಕೂ ಯಾರೂ ದೊಡ್ಡರಲ್ಲ. ಇದೇ ವೀರೇಂದ್ರ ಹೆಗ್ಗಡೆ ಜಿಯವರು ಹೇಳಿದ್ದಾರೆ ಏನಂತ, ಕಾನೂನಕ್ಕೆ ಯಾರು ದೊಡ್ಡರಲ್ಲ, ಅವರು ತನಿಖೆ ಅವ್ರು ಮಾಡಲಿ, ನಾನೇ ಫಸ್ಟ್ ಬರ್ದಿದ್ದೆ ಅಂತ ಹೇಳ್ತಾ ಇದ್ದಾರೆ. ಇಷ್ಟು ಹೇಳಿದ್ರು ಪದೇ ಪದೇ ಟಾರ್ಗೆಟ್ ಮಾಡ್ದಂಗೆ ಆಕತ್ತಲ್ಲ ಇದು. ಕೆಲವೊಂದು ಯೂಟ್ಯೂಬ್ಸ್ಗಳು ಗಿರೀಶ್ ಮುಟ್ಟನವರು, ಶಮೀರ್ ಅವರು, ಯಾರು ಇನ್ನೊಬ್ಬರು ಶೆಟ್ಟಿ ಸಾಹೇಬರು, ಏನು ಪದೇ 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 ಧರ್ಮಸ್ಥಳ ಬಗ್ಗೆ ಧರ್ಮಸ್ಥಳ ಬಗ್ಗೆ ಇಷ್ಟೆಲ್ಲ ನಮ್ಮ ದೇಶದ ಮತ್ತು ಕರ್ನಾಟಕದ ಭಾಳ ಅನ್ಯಾಯ ಆಗ್ತಾ ಇದೆ. ಅಂಥವಕ್ಕೆಲ್ಲ ನೀವು ಯಾರು ಹೋರಾಟ ಮಾಡಲ್ಲ. ಅದಕ್ಕಿಂತ ಕಾನೂನು ಇದೆ ಸ್ವಾಮಿ, ಸುಪ್ರೀಂ ಕೋರ್ಟ್ ಇದೆ, ನ್ಯಾಯಾಧೀಶರು ಅದಾರ, ದೊಡ್ಡ ಅಧಿಕಾರಿಗಳು ಅದಾರ, ಎಲ್ಲರೂ ಅದಾರ. ಇದು ಒಬ್ಬ ವ್ಯಕ್ತಿಜಿಗೆ ಅವರು ವೀರೇಂದ್ರ ಹೆಗ್ಗಡೆಜಿಯವರಿಗೆ ಫೋಟೋ ಹಾಕಿ ಒಂದು ಏನೋ ಒಂದು ಅವರು ಇರುವಂಥ ನಂಬಿಕೆ, ನಾವು ಕೂಡ ಅವರ ಅಭಿಮಾನಿಗಳು. ನೋಡ್ರಿ, ಅವರಿಂದ ನಮಗೇನು ಲಾಭ ಇಲ್ಲ. ಒಂದು ಪುಣ್ಯಕ್ಷೇತ್ರಕ್ಕೆ ಹೋದಾಗ ನಮ್ಗೆ ಏನು ವ್ಯವಸ್ಥೆ ಬೇಕು, ಎಲ್ಲ ವ್ಯವಸ್ಥೆ ಇದೆಯಲ್ಲ ಅಲ್ಲಿ.
ನಮ್ಮ ನಮ್ಮ ಧರ್ಮದ ಒಂದು ನಮ್ಮ ಭಾವನೆಗೆ ಬಿಟ್ಟಿದ್ದು. ಇದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಏನಂತ ಹೇಳಿದಾರೆ ಅಂತಂದ್ರೆ, ನಿಮ್ಮ ನಿಮ್ಮ ಧರ್ಮ ನಿಮ್ಮ ನಿಮ್ಮ ವಿಚಾರ ಬಿಟ್ಟಿದ್ದು. ಈ ದೇಶಕ್ಕೆ ಕೊಟ್ಟಂಥ ಒಂದು ಕಾನೂನಿದೆ ಸ್ವಾಮಿ, ಕಾನೂನಿದೆ. ಅದನ್ನು ಬಿಟ್ಟು ನೀವು ಪದೇ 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 ಅವ್ರ ಫೋಟೋ ಹಾಕಿ ತೇಜೋವಧೆ ಮಾಡಿ ಅವ್ರ ಕುಟುಂಬದ ವೀರೇಂದ್ರ ಯಾರು ನೋಡ್ರಿ, ತಪ್ಪು ಯಾರು ಮಾಡಿರ್ತಾರೆ ಅವ್ರ ಕುಟುಂಬದಲ್ಲಿ ಆ ಕೆಲವೊಂದು ವ್ಯಕ್ತಿಗಳು ಮಾಡಿರ್ತಾರೆ. Dharmasthala ಹೆಗಡೆದು ಪುಣ್ಯಸ್ಥಳ ಯಾಕೆ ತಗೋಬೇಕು? ಈ ಧರ್ಮಾಧಿಕಾರಿಗಳದ್ದು ಫೋಟೋ ಯಾಕೆ ಹಾಕ್ತೀರಿ ನೀವೆಲ್ಲ ಯೂಟ್ಯೂಬರ್ಸ್ ಯೂಟ್ಯೂಬರ್ಸ್? ನಂದು ಇದು ಒಂದೇ ಕೇಳೋ ಪ್ರಶ್ನೆ. ಬರ್ರಿ ಹಂಗಂದ್ರೆ, ಇಡೀ ಸಮಾಜದಲ್ಲಿ ಒಂದು ಎಜುಕೇಷನ್ ದೊಡ್ಡ ಒಂದು ಇದು ಇದೆ. ಎಷ್ಟೋ ಎಜುಕೇಷನ್ ಒಂದು ದೊಡ್ಡ ಲಾಡ ಅಂಥದ್ದಕ್ಕೆಲ್ಲ ಶಮೀರ್ ಅವ್ರೆ, ಅಂಥದಕ್ಕೆಲ್ಲ ವಿಡಿಯೋ ಮಾಡಿಸಿ. ಯುವಕರಿಗೆ, ಎಷ್ಟೋ ಯುವಕರಿಗೆ ಕೆಲಸ ಸಿಗ್ತಾಯಿಲ್ಲ, ಉದ್ಯೋಗ ಸಿಗ್ತಾಯಿಲ್ಲ, ಅಂಥವಕ್ಕೆಲ್ಲ ಒಂದು ಹೋರಾಟ ಮಾಡಿರಿ. ಭಾಳ ಇದೆ ನಮ್ಮ ಕರ್ನಾಟಕದಲ್ಲಿ, ನಮ್ಮ ದೇಶದಲ್ಲಿ ಭಾಳ ಅನ್ಯಾಯ ನಡೀತಾ ಇದೆ, ಅಂಥದಕ್ಕೆಲ್ಲ ಹೋರಾಟ ಮಾಡಿರಿ. ನೀವು ಪದೇ ಪದೇ ಆ ಫೋಟೋ ಹಾಕ್ತೀರಿ, ಬಿಡ್ತೀರಿ, Dharmasthala Hegde ಫೋಟೋ ಹಾಕ್ತೀರಿ. ನಿಮಗೇನು ಕೆಲಸ ಬಗ್ಸಿ ಏನಿಲ್ವ? ಅದೇನು ದೊಡ್ಡ ಒಂದು ಟಾರ್ಗೆಟ್ ಮಾಡ್ದಂಗೆ ಆಗತ್ತೆ ಇದು ಅನಿಸಿಕೆ. ಒಂದು ಟಾರ್ಗೆಟ್ ಮಾಡೋಕ್ಕೆ ಜನನ ಒಂದು ಜನರನ್ನ ಒಂದು ಧಾರ್ಮಿಕದ ಬಗ್ಗೆ ಕಳ್ಕೊಳ್ಳೋಂಗೆ ಮಾಡ್ತಾ ಇದ್ರಿ ನೀವೆಲ್ಲರೂ ಪ್ರತಿಯೊಬ್ಬರು. ಒಂದು ಭೀತಿಯಿಂದ ಉಸಿ ತರ್ತಾ ಇದ್ರಿ, ಒಂದು ಧಾರ್ಮಿಕದ ಉಸಿ ತರ್ತಾ ಇದ್ರಿ ನೀವು ಪ್ರತಿಯೊಬ್ಬರು. ಕೆಲವೊಂದು ಯೂಟ್ಯೂಬರ್ಸ್ಗಳು ಅದು ಇದು ಏನೇನೋ ಏನೇನೋ XYZ XYZ ಏನೇನೋ ಸುಳ್ಳು ಸುಳ್ಳುಗಳು ಮಾಡ್ತೀರಿ. ಕೆಲವೊಂದು ವ್ಯಕ್ತಿಗಳಿಗೆ ನಾನು ಸರ್ಕಾರಕ್ಕೆ ಹಾಗೂ ಮತ್ತು ಕರ್ನಾಟಕ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಕಳಕಳಿ ಒಂದು ಮನವಿ ಮಾಡ್ಕೊತಾ ಇದ್ದೀನಿ. ಮೇಲಾಗಿ ರಾಷ್ಟ್ರಪತಿಜಿಯವರಿಗೆ ಮನವಿ ಮಾಡ್ಕೊತಾ ಇದ್ದೀನಿ. ಕೆಲವೊಂದು ವ್ಯಕ್ತಿ ಯೂಟ್ಯೂಬರ್ಸ್ಗಳನ್ನ ರದ್ದು ಮಾಡಿ ದಯಮಾಡಿ. ಅವರು ಹೇಳುವಂಥ ವಿಷಯಗಳ ಆ ಮೈಕಾಲ ಜುಮ್ಮು ಬರ್ತಾ ಇದೆ. ಧರ್ಮ ಒಡೆಯುವಂಥ ಕೆಲಸ ಮಾಡ್ತಿರ್ತಾರೆ. ಅದು ಇದು ಯಾವ ಧರ್ಮ ಗಿರ್ಮ ನಮ್ಗೆ ಯಾವುದು ಬೇಡ್ರಿ. ಮನುಷ್ಯ ಜನ್ಮ ನಮ್ಮದೇ, ಮಾನವ ಜನ್ಮ ನಮ್ಮದು, ಮಾನವ ಧರ್ಮ ಒಂದೇ. ಆ ಧರ್ಮದ ತಕ್ಕದಾರ ಅವರು. ಯಾರ್ಯಾರು? ವೀರೇಂದ್ರ ಹೆಗ್ಗಡೆಜಿಯವರು. ಮಾನವ ಧರ್ಮ. ನನಗೆ ಆ ಜಾತಿ, ಈ ಜಾತಿ, ಅದು ಇದು, ಆ ಜಾತಿ ಮಾತಾಡಿದೆ, ಈ ಜಾತಿ ಗಾಳಿ, ಪ್ರಕೃತಿ ಇದೆಲ್ಲ ನಮಗೆ ಕೊಟ್ಟೈತ್ರಿ ನಮಗೆಲ್ಲ. ನಿಮ್ಮ ನಿಮ್ಮ ಯೂಟ್ಯೂಬರ್ಸ್ಗಳು ತಮ್ಮ ತಮ್ಮ ಲೈಕಿಗಾಗಿ, ತಮ್ಮ ತಮ್ಮ ಹಣಕ್ಕಾಗಿ ಯಾರನ್ನೋ ಒಬ್ರು ತೇಜೋವಧೆ ಮಾಡಿ, ನಾಳೆ ಮಾನವ ಹಕ್ಕು ನಿಮಗೆ ನಾಳೆ ಅವ್ರ ಮೇಲೆ ತೇಜೋವಧೆ ಮಾಡಿ ನಾಳೆ ಇದು ಮಾತಂದ್ರೆ ಏನು ಮಾಡುತ್ತೆ ಸರ್ಕಾರ? ಯಾರಪ್ಪನ ಸೊತ್ತಲ್ಲ ಸರ್ಕಾರ. ಕಾನೂನು ತಲೆ ಬಾಗಲೇಬೇಕು. ಭಾಳ ಹಿಂಸೆ ಮಾಡ್ತೀರ. ಅದಕ್ಕೆ ಕಾನೂನಿದೆ, ಅದಕ್ಕೆ ಕಾನೂನಿದೆ. ಅಲ್ಲೆಲ್ಲ ಸಿಗ್ತಾವು, ಶವಗಳು ಸಿಗ್ತಾವು, ಪತ್ತೆ ಮಾಡೋದು ಅದೊಂದು ಡಿಪಾರ್ಟ್ಮೆಂಟ್ ಇದೆ ಸ್ವಾಮಿ. ಅದಕ್ಕಾರ ಗೌರವ ಕೊಡ್ಬೇಕಾ? ಮತ್ತು ಹಾಕಿದ್ದ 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 ಈಗೆಲ್ಲ ಸರ್ಕಾರ. ನಾನು ಒಬ್ಬ ದೊಡ್ಡ ಹೋರಾಟಗಾರ.
ನನ್ನ ಕನಸು ಏನಿದೆ ಗೊತ್ತಾ ಬಂಧುಗಳೆಲ್ಲ, ಯೂಟ್ಯೂಬರ್ಸರು ಎಲ್ಲರೂ ನಿಮಗೆ ಗೊತ್ತು, ಕಥೆ ಮಾಡಿ ಹೇಳ್ತೀನಿ ಕೇಳ್ರಿ. ಹಾಂ, ದಯಮಾಡಿ ಎಷ್ಟೋ ಮಕ್ಕಳು ಎಜುಕೇಷನ್ ಇಲ್ದ ಕಲಿತು ವಂಚಿತ ಆಗಿದ್ದಾರೆ. ಎಷ್ಟೋ ಮಂದಿ ಎಜುಕೇಷನ್ ಕಲಿಲಾರ್ದವರು ಈ ಡೊನೇಷನ್ನು ಅದು ದೊಡ್ಡ ಅವಳಿ ಆಗಿಬಿಟ್ಟಿದೆ. ಅಂಥವಕ್ಕೆಲ್ಲ ಹೋರಾಟ ಮಾಡಿ. ಬಡ ಮಕ್ಕಳಿಗೆ ಸರ್ಕಾರಿ ಶಾಲೆ ಎಷ್ಟೋ ಮುಚ್ತಾ ಇದೆ, ಅಂಥವಕ್ಕೆಲ್ಲ ಹೋರಾಟ ಮಾಡಿ. ಇದು ಎಲ್ಲೆಲ್ಲೋ ಹೊಂಟ್ಬಿಟ್ಟೈತೆ ಲೈನ್. ಬಿಟ್ರೆ ಈ ನಾವು ಫೇಸ್ಬುಕ್ ವಾಟ್ಸಪ್ ತೆಗೆದ್ರೆ ಬರೀ ಚೊಂಗಿನ ತೆಗೆದ್ರೆ ಬರೀ Dharmasthala ಹೆಗಡೆಜಿ, ವೀರೇಂದ್ರ ಹೆಗ್ಗಡೆಜಿ, Dharmasthala ವೀರೇಂದ್ರ ಹೆಗ್ಗಡೆಜಿ. ಒಬ್ಬೊಬ್ಬರು ತೇಜಾವಣಿ ಮಾಡೋದು ಅಲ್ಲಿ ಮ್ಯಾಲೆಲ್ಲ ನೋಡ್ರಿ. ನಮ್ಮ ನಮ್ಮ ಭಾವ ತಕ್ಕಕ್ಕೆ, ಯಾಕಂದ್ರೆ ಮನಸ್ಸಿಗೆ ಹಿಡ್ಸಂಗಿಲ್ಲ ಇವೆಲ್ಲ. ಎಷ್ಟೋ ಯುವಕರು ಉದ್ಯೋಗ ಇಲ್ಲ ಕುಂತಾರ, ಶಾಲೆ ಕಲ್ತು, ಡಿಗ್ರಿ ಕಲ್ತು, ಅದು ಕಲ್ತು ಸರ್ಕಾರಿ ನೌಕರಿಗೆ ಒಂದು ಏನರ ಇದು ಮಾಡ್ರಲ್ಲ. ಒಂದೊಂದು ದೊಡ್ಡ ಫ್ಯಾಕ್ಟ್ರೀಸ್, ಒಂದು ಫ್ಯಾಕ್ಟ್ರೀಸ್, ಒಂದು ಕಂಪ್ನಿ, ದೊಡ್ಡ ಕಂಪ್ನಿ ಬರೋದು ಒತ್ತಾಯ ಮಾಡಿರಿ ಸರ್ಕಾರಕ್ಕೆ. ಅಂಥವೆಲ್ಲ ಒಂದು ಕೈಗಾರಿಕೆ ಕೆಲಸಕ್ಕೆ ಒಂದು ಜನರಿಗೆ ಒಂದು ಉದ್ಯೋಗ ಇರಲಿ. ಎಷ್ಟು ನಮ್ಮ ಕರ್ನಾಟಕ ಎಷ್ಟು ನಿರುದ್ಯೋಗಿಗಳು ಅದಾರ ಗೊತ್ತಾ? ಒಂದು ಚಲನಚಿತ್ರ ಬರಲಿ, ಒಂದು ಪಿಕ್ಚರ್ ಬರಲಿ, ಎಷ್ಟು ಹಿಂಗೆ ಅಂತ ಗೊತ್ತಾ? ಎಷ್ಟು ನಿರುದ್ಯೋಗಿಗಳು, ಭಯಂಕರ ನಿರುದ್ಯೋಗಿಗಳು ಅದಾರ ನಮ್ಮ ಯುವಕರು ಎಲ್ಲ ವಿದ್ಯಾವಂತರು. ಹಾಂ, ಅಂಥವಕ್ಕೆಲ್ಲ ಹೋರಾಟ ಮಾಡಿ. ಈಗ ವೀರೇಂದ್ರ ಹೆಗ್ಗಡೆಜಿಯವರು ಎಷ್ಟೇ ಅವರು ಇದರಲ್ಲಿ ಎಷ್ಟೋ ಮಂದಿ ಇದಾದಾರ, ಏನು ಕೆಲಸಗಾರರು ಅದಾರ, ಒಂದು ಉದ್ಯೋಗ ಕೊಟ್ಟಿರ್ತಾರೆ. ಅಂಥವಕ್ಕೆಲ್ಲ ಹೋರಾಟ ಮಾಡಿ ದಯಮಾಡಿ. ಬರೀ ಮಾತಿದ್ರೆ ಆ ಸೌಜನ್ಯ ತಾಯಿಗೆ ಅದು ಅನ್ಯಾಯ ಆಗೈತೋ ಬಿಟ್ಟೈತೋ ಅದು ಸರ್ಕಾರ ನೋಡ್ಕೊತೈತಿ. ಕಾನೂನು ಇದೆ, ದೊಡ್ಡ ಕಾನೂನು ವ್ಯಕ್ತಿಗಳು ಅದಾರ, ಸರ್ಕಾರ ಇದೆ. ಎಲ್ಲ ಪದೇ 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 ವೀರೇಂದ್ರ ಹೆಗ್ಗಡೆಜಿಯವ್ರ ಫೋಟೋ ಹಾಕೋದು, ಏನದು ಸೌಜನ್ಯ ಧರ್ಮಸ್ಥಳ ಅದು ಇದು ಎಲ್ಲ ಕಾನೂನು ನೋಡ್ಕೊಂತೈತೆ ಸ್ವಾಮಿ. ನಾವು ಯಾರು ಸ್ವಾಮಿ? ನಾವೆಲ್ಲ ಪ್ರತಿಭಟನೆ ಮಾಡಬೇಕಾಗಿದೆ. ಶಿಕ್ಷಣ, ಹೋರಾಟ, ಪ್ರತಿಭಟನೆ ಎಲ್ಲ ಕೊಟ್ಟಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶದ ಒಂದು ಸಂವಿಧಾನ ಹಕ್ಕು. ಪ್ರತಿಯೊಬ್ಬರಿಗೆ, ನನಗೂ ನಿಮಗೂ ಎಲ್ಲ ಮಾತಾಡೋ ಹಕ್ಕು ಕೊಟ್ಟಂಥ ವ್ಯಕ್ತಿ ಯಾರು? ಇದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಜಿ ಅವರು. ಈ ಸಂವಿಧಾನ ರತ್ನ. ಒಂದೊಂದು ರಾಜ್ಯದಲ್ಲಿ ಒಂದೊಂದು ಕಥೆ ಇದಾವೆ ಗೊತ್ತಾ? ಜಾತಿ ಮೇಲೆ ಹೊಡಿತಾರ, ಎದ್ರ ಮೇಲೆ ಹೊಡಿತಾರೆ, ಎಲ್ಲ ಧರ್ಮದ ಜಾತಿ. ಇದೇ ಧರ್ಮಸ್ಥಳಕ್ಕೆ ಒಬ್ರಿಗೆ ಯಾವ ಜಾತಿ ಧರ್ಮ ಎಲ್ಲೆಲ್ಲ ಏಕಾಯಿ ಹೋಗ್ಬಿಡೋದು. ನಾನು ಸುಮಾರು ಒಂದು 10 ಸರಿ ಹೋಗಿ ಬಂದೀನಿ. ನಾನು ಒಬ್ಬ ದಲಿತ ಮಾದಿಗ ಹೋಗಿ ಬಂದೀನಿ ನಾನು. ಏ ನೀ ಯಾವ ಜಾತಿ ಅಂತೇಳಿ ನಾನು ಹಿಡ್ಕೊಳ್ಳಿಲ್ಲ. ಎಲ್ಲ ಸರ್ವ ಧರ್ಮ ಜಾತಿ ಇರೋದಲ್ಲಿ ಆ ದೇವಸ್ಥಾನ. ಯಾಕಂದ್ರೆ ಭಾಳ ನೂತನಂಥ ವಿಷಯಗಳು ಇವೆಲ್ಲ. ಯೂಟ್ಯೂಬ್ ಒಳಗೆ ಹಾಕಿದ್ದ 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 ಹಾಕಿದ ಹಾಕ ನೋಡ್ರಿ. ನಿಮ್ಮ ಪ್ರತಿಭಟನೆ, ನಿಮ್ಮ ಹೋರಾಟ ನೋಡ್ರಿ, ನನ್ನ ಮಾತಿನ ಬುದ್ಧಿವಂತರಿಗೆ ಮಾತ್ರ.
ನಾವಂತರೂ ನೋಡ್ರಿ, ಕಾನೂನು ತಲೆ ಬಾಗಲೇಬೇಕು. ಇದೇ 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 ವೀರೇಂದ್ರ ಹೆಗ್ಗಡೆಜಿಯವರು ಹೇಳಿದ್ದಾರೆ, ಕಾನೂನಕ್ಕಿಂತ ಯಾರು ದೊಡ್ಡವರಲ್ಲ, ಅವ್ರ ತನಿಖೆ ಅವ್ರು ಮಾಡಲಿ, ನಾವು ತಪ್ಪು ಮಾಡಿಲ್ಲ ಅಂದ್ರೆ ಯಾಕೆ ಹೆದರ್ಬೇಕು ಅಂತ ಹೇಳ್ಯಾರ ಅವರು. ನಾವು ತಪ್ಪೇ ಮಾಡಿಲ್ಲ ಅಂದ್ರೆ ಯಾಕೆ ಹೆದರ್ಬೇಕು? ಈಗ ಅಣ್ಣ ತಮ್ಮ ಜಗಳ ಆಡಿದ್ರೆ ಅಣ್ಣನ ಫೋಟೋ ಹಾಕ್ತಾರೆ ನೀವು ಯಾರ? ಅವ್ರ ಕುಟುಂಬ ಮಾಡಿದೆ ಕುಟುಂಬ ಏನು ಎಂಥ ಭಾಳ ಹಲವಾರು ಯುವದ ನಮ್ಮ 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 ಕರ್ನಾಟಕದಲ್ಲಿ ಭಾಳ ಸಮಸ್ಯೆ ಇದೆ. ಅಂಥ ಕೆಲ ಸಮಸ್ಯೆ ನಾವು ಶೆಟ್ರು, ಮೋಟನವರು, ಶಮೀರವರು ಅಂಥವಕ್ಕೆಲ್ಲ ಹೋರಾಟ ಮಾಡಿ, ಎಲ್ಲ ಕೆಲವೊಂದು ಯೂಟ್ಯೂಬರ್ಸ್ಗಳು ಅಂಥವಕ್ಕೆ ಮಾಡಿ. ಅದಕ್ಕೆ ನೇರವಾಗಿ ರಾಷ್ಟ್ರಪತಿ, ಕೇಂದ್ರ ಸರ್ಕಾರಕ್ಕೆ ಹಾಗೂ ಮತ್ತು ಕರ್ನಾಟಕ ಸರ್ಕಾರಕ್ಕೆ ಕೆಲವೊಂದು ಯೂಟ್ಯೂಬರ್ಸ್ ಅದಾವು, ದಯಮಾಡಿ ಅವನ್ನೆಲ್ಲ ಅಲ್ಲೇ ಬ್ಯಾನ್ ಮಾಡಿಸ್ಬಿಟ್ಟು ದಯಮಾಡಿ ಪ್ಲೀಸ್. ನೋಡಿ ನೋಡಿ, ಸಣ್ಣ ಸಣ್ಣ ಎಷ್ಟೋ ಯುವಕರೆಲ್ಲ ಮಿಸ್ಗೈಡ್ ಆಗ್ತಾ ಇದ್ದಾರೆ. ದಾರಿ ತಪ್ಪಿಸುವಂಥ ಕೆಲಸ, ಜನರಿಗೆ ಭಯಭೀತುವಂಥ ಕೆಲಸ, ಇದು ಬೆಳವಣಿಗೆ ಸರಿಯಲ್ಲ. ನನ್ನ ಮನದಾಳ ಮಾತು. ನಾನು ದೊಡ್ಡ ಹೋರಾಟಗಾರನೂ ಕೂಡ, ಯಾಕಂದ್ರೆ ಒಬ್ಬ ದಲಿತ ನಾಯಕನಾಗಿ ನಾನು ಕೂಡ ಒಬ್ಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ಪ್ರಜಾಪ್ರಭುತ್ವದಲ್ಲಿ ಎಷ್ಟು ಮಾತಾಡಬೇಕು ಅಷ್ಟು ಮಾತಾಡಬೇಕು. ನಮ್ಮಿಂದ ಕಾನೂನು ಇದೆ ಸ್ವಾಮಿ, ನಮ್ಮಿಂದ ಕಾನೂನಿದೆ, ಕಾನೂನು ತಲೆ ಬಾಗಲೇಬೇಕು. ಇವ್ರು ಯಾರು ಶೆಟ್ರು, ಯಾರೋ ಶೆಟ್ಟಿ ಮಂದಿ ಯಾರು ಶೆಟ್ರು ಜಿ ಅವರು ಮಾತಾಡಿದ್ರು ಪಾಪ, ನಾ ಎಲ್ಲರೂ ಗೌರವ ಇಟ್ಟ ಮಾತಾಡ್ತೀನಿ. ಯಾಕಂದ್ರೆ ಯಾರಕ್ಕೆ ಯಾರು ದೊಡ್ಡವರಲ್ಲ, ನಾವೇನು ದೊಡ್ಡ ಧೀರ್ ಪಂಡಿತರಲ್ಲ, ದೊಡ್ಡ ಶಾಣ್ಯರಲ್ಲ, ಏನಲ್ಲ. ಒಂದು SIT ಬಂದಾಗ ಅಲ್ಲಿ ಒಂದು ಗೌರವ ಕೊಡಬೇಕು, ಒಂದು ಇದು ಮತ್ತು ಆ SIT ಕಾನೂನು ತೊಗೊಂಡು ಬರೀ ಹಾಕೋದ ಹಾಕೋದು, ಅದೆಲ್ಲ ನೋಡ್ಕೊತೈತಿ ಗೌರ್ಮೆಂಟು, SIT ಎಲ್ಲ. ಪದೇ ಪದೇ ಯೂಟ್ಯೂಬ್ ಬಿಡೋದ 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 ಬಿಡೋದ, ಒಂದು ಮಾನಸಿಕ ಕಿರುಕುಳ ಆಗ್ತಾಯಿದೆ. ನೋಡೋರ್ಗೂ ಕಿರುಕುಳ, ಅಲ್ಲಿ ಇರುವಂಥ ನಮಗೆ ಸಸ್ವಲ್ಪ ಕಿರುಕುಳ ಆಗ್ಬೋದು. ಪಾಪ ಶ್ರೀ ಧರ್ಮಸ್ಥಳ ಉನ್ನತ ಧರ್ಮಾಧಿಕಾರಿಗಳು ಆದ ಭಾಳ ಪುಣ್ಯವಂತ ಆ ಧರ್ಮಸ್ಥಳ ದೇವ್ರನ್ನ ಅವರಲ್ಲೇ ಕಾಣ್ತೀವಿ ನಾವು, ಅವರಲ್ಲೇ ದಿನ ಮಂಜುನಾಥ ದರ್ಶನ, ಅಯ್ಯಪ್ಪ ಸ್ವಾಮಿ ಕಾಣ್ತೀವಿ. ಒಂದು ಹಿಂಸೆ ಆಗುತ್ತೆ, ಹಾಗೆಲ್ಲ ಮಾಡಬಾರ್ದು. ಯಾಕಂತಂದ್ರೆ ಇರುವಂಥ ಧರ್ಮಸ್ಥಳ ಹೆಗಡೆ ಅಲ್ಲಿ ಇರುವಂಥ ಅದು ತನಿಖೆ ಆಗಲಿ ನೋಡಿರಿ. ಇಷ್ಟೇ ಕೈ ಮುಗಿದು ಕೇಳ್ಕೊಳ್ಳೋದು ನಾನು ಇಷ್ಟೇ. ಯೂಟ್ಯೂಬರ್ಸರು ಅವರು ಇವರು ನಿಮ್ಮ ಲೈಕಿಗಾಗಿ, ನಿಮ್ಮ ನಿಮ್ಮ ದುಡ್ಡಿಗಾಗಿ, ದುಡ್ಡು ಶಾಶ್ವತ ಅಲ್ಲ, ಈ ಜೀವನವೇ ಶಾಶ್ವತ ಅಲ್ಲ. ಈ ಜೀವನ ಆಯ್ತಲ್ಲ, ನಮ್ದೇನು ಕೊಟ್ಟೈತಲ್ಲ ಪ್ರಕೃತಿ, ಗಾಳಿ, ನೀರು, ನಮ್ಮ ತಂದೆ ತಾಯಿಗಳು ಕೊಟ್ರಲ್ಲ, ಅದು ಕೂಡ ಶಾಶ್ವತ ಅಲ್ಲ. ಭಾಳ ಅತಿ ಓವರ್ ಆಗ್ತಾ ಇಲ್ಲ ಎಲ್ಲರಿಗೆ, ಯೂಟ್ಯೂಬರ್ಸ್ಗಳಿಗೆ ಅವ್ರಿಗೆ ಇವ್ರಿಗೆಲ್ಲ. ಅದು ಕಾನೂನಿದೆ ಸ್ವಾಮಿ, ಪ್ರತಿಯೊಂದು ಕಾನೂನಿದೆ, ಅರ್ಥ ಮಾಡ್ಕೊಡ್ರಿ. ನಾನು ಬುದ್ಧಿವಂತರು ಮಾತ್ರ ಅರ್ಥ ನನ್ನ ಮಾತಿನ ಅರ್ಥ. ನನ್ನ ಜಾಗ ಒಬ್ಬರು ಯಾರೋ ಒಬ್ಬರು ಒಡ್ಯಾಕೆ ನೋಡಿದರು, ಅದು ಮಾಡಿದ್ರು, ಇದು ಮಾಡಿದರು. ಆಮೇಲೆ ಯೂಟ್ಯೂಬರ್ಸ್ಗಳಿಗೆ ಅವ್ರಿಗೆಲ್ಲ ಹೇಳ್ತೀನಿ, ಎಲ್ಲೆಲ್ಲಿ ಜಾಗ ಅದಾವು, ಎಲ್ಲೆಲ್ಲಿ ದಲಿತರು ಅದಾವು, ಅವೆಲ್ಲ ಜಾಗ ಅಂಥದಕ್ಕೆಲ್ಲ ಹೋರಾಟ ಮಾಡಿ ದಯಮಾಡಿ ಪ್ಲೀಸ್, ಅಂಥವಕ್ಕೆಲ್ಲ ಹೋರಾಟ ಮಾಡಿ.
ಯಾರು ಜಾಗ ಬಿಡಿಸ್ಬಾರ್ದು, ಇವರೇನು ಪಾಕಿಸ್ತಾನದವರಲ್ಲ, ಇವರು ಇದಲ್ಲ, ಇವ್ರು ನಮ್ಮ ಭಾರತ ದೇಶದವರು. ಎಲ್ಲೆಲ್ಲಿ ಇಡೀ ರಾಜ್ಯದ ಒಂದಂತಲ್ಲ, ನಮ್ಮ ಕರ್ನಾಟಕ ಒಂದಂತಲ್ಲ, ಇಡೀ ರಾಜ್ಯದ ಭಾರತ ದೇಶದಲ್ಲಿ ಯಾರ್ಯಾರು ಬಡ್ರು ಅದಾರ ಇಲ್ಲಿ ಅವ್ರಿಗೆಲ್ಲ ಸೂರು ಕಟ್ಟಿಸ್ಕೊಡಿ, ಎಲ್ಲೆಲ್ಲಿ ಗುಡಿಸ್ಲು ಅದಾವ ಗುಡಿಸ್ಲು ಮುಕ್ತ ಮಾಡಿ, ಅಂಥವಕ್ಕೆಲ್ಲ ಹೋರಾಟ ಮಾಡಿ, ಒಂದು ಶಿಕ್ಷಣಕ್ಕೆ ಹೋರಾಟ ಮಾಡಿ, ಒಂದು ಉದ್ಯೋಗ ಹೋರಾಟ ಮಾಡಿ. ಎಷ್ಟೋ ಯುವಕರು ಯುವಕರು ಯುವತಿಯರು ಶಾಲೆ ಕಲ್ತು ಕುಂತಾರೆ ಮನ್ಯಾಗೆಲ್ಲ. ಅಂಥವ್ರ ಬಗ್ಗೆ ಒಂದು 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 ಸರ್ಕಾರಕ್ಕೆ ಒಂದು ಮನವಿ ಮಾಡಿಕೊಡ್ರಿ. ದೊಡ್ಡ ಫ್ಯಾಕ್ಟ್ರಿ ಬರಲಿ, ಇಂಡಸ್ಟ್ರಿಗಳು ಬರಲಿ, ಒಂದು ಕೈಗಾರಿಕೆ ಒಂದು ಸಂಸ್ಥೆ ಆಗಲಿ, ಅಂಥವಕ್ಕೆಲ್ಲ ಮಾಡ್ಬೇಕು. ನೀವೆಲ್ಲ ತಿಳಿದವರಾಗಿ, ಶಾಣ್ಯರು, ಜಾಣರು, ಬಲ್ಲರು. ಬರೀ ಆಲ್ತು ಪಾಲ್ತು ನಿಮ್ಗೆ ರೊಕ್ಕ, ನಿಮ್ಮ ನಿಮ್ಮ ದುಡ್ಡು, ನಿಮ್ಮ ಹೆಂಡ್ರು ಮಕ್ಕಳು ಸಾಕ? ಸಮಾಜ ಕಾಪಾಡೋರ ನೀವೆಲ್ಲರೂ? ನೀವು ಅಷ್ಟೆಲ್ಲ ಬರೀ ಸಮಾಜದ ಬಗ್ಗೆ ನಾವು ಹೋರಾಟಗಾರರು, ಹೋರಾಟ ಅಲ್ಲಿಂದ ಬರೋಲ್ಲ, ಎಲ್ಲದಕ್ಕೂ ಬರಬೇಕು ಹೋರಾಟ. ಹೋಗಿ ಒಂದು ರೌಡಿಸಮ್ ಮಾಡಿದ್ನ್ಯಾ, ಅದು ಮಾಡಿದ್ನ್ಯಾ, ಅದು ಇದಲ್ಲ, ಪ್ರತಿಯೊಂದಕ್ಕೂ ಹೋರಾಟ ಇರಬೇಕು. ಇದೇ ವೀರೇಂದ್ರ ಹೆಗ್ಗಡೆಜಿಯವರು ಭಾಳ ಚಂದ ಮಾತಾಡಿದರು. ಸಂಭಾಷಣೆ, ಭಾಷೆಯಲ್ಲಿ ಸಂಭಾಷಣೆ ಮಾತ್ರ ಅದು ಘರ್ಷಣೆ ಆಗುತ್ತೆ. ಸಂಭಾಷಣೆ ಘರ್ಷಣೆ, ನೀವು ಒಬ್ರಿಗೊಂದು ಒಬ್ರಿಗೊಂದು ಮಾತಾಡ್ಕೊಂತ ಹೋದ್ರೆ ಘರ್ಷಣೆ ಆಗೇ ಆಗ್ತಾ ಇರುತ್ತೆ. ಯುವಕರಿಗೆ ದಾರಿ ತಪ್ಸೋದು ಮಾಡಬೇಡ್ರಿ. ಯೂಟ್ಯೂಬರ್ಸ್ಗಳು ಅವರು ಇವರು ಯುವಕರಿಗೆ ದಾರಿ ತಪ್ಸೋದು ಮಾಡಿರಿ. ಅದು ಒಳ್ಳೆಯ ಒಂದು ದಾರಿ ವಿಚಾರ ಮಾಡ್ಕೊಂಡು ಮಾಡಿರಿ. ಎಲೆಕ್ಟ್ರಿಕ್ ಮೀಡಿಯಾ, ಮಾಧ್ಯಮ ಗೀಧ್ಯಮ ಕೇಳಿ ಕೇಳಿ ಬೇಸರ ಆಗ್ಬಿಟ್ಟಿರ್ತೈತೆ ಒಂದೊಂದು ಸರಿ. ಎಲ್ಲೆಲ್ಲಿ ಇರುವುದು ಅಂತ ಭೂಕಂಪ ಆಗಿದೆ ಎಂತೆಂತ ನೋಡ್ತಾ ಇರ್ತಾರೆ. ಮಾಧ್ಯಮ ನೋಡಿದ್ರಲ್ಲ, TV9, ಸುವರ್ಣ ನ್ಯೂಸಲ್ಲಿ ಬಂಗಾರದ ನೋಡಿ ಇಬ್ರು ಯಾಬ್ರು ನಿಮ್ಮ ನಿಮ್ಮ ಹೊಟ್ಟೆ ಪಾಡಿಗೆ ಮಸ್ತ್ ಐಷಾರಾಮ್ ಜೀವನ ಗೀವನ ಎಲ್ಲ ನಿಮ್ಮದು. ಕಡು ಬಡ್ರಿಗೆ ಅಂಥದ್ದೆಲ್ಲ ಹೋರಾಟ ಮಾಡಿರಿ, ಇದು ಮಾಡಿರಿ, ಎಲ್ಲ ಭಾಳದೇ ನಮ್ಮ ದೇಶದಲ್ಲಿ. ಕರ್ನಾಟಕದಲ್ಲಿ ಆಯ್ತು, ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ಯೂಟ್ಯೂಬರ್ಸ್ ಎಲ್ಲರಿಗೂ ದೇಶದಂತ ಇಡೀ ಅಂತಗೆ ಮಾತಾಡ್ತಾ ಇದ್ದೀನಿ. ಎಲ್ಲೆಲ್ಲಿ ಯೂಟ್ಯೂಬರ್ಸರು ಅವರು ಇವರು ಎಲ್ಲ ಇರ್ತಿರಲ್ಲ, ಒಂದು ಸಮಾಜದ ನಿಮ್ಗೆ ಕಳಕಳಿ, ಸಮಾಜದ ಮೇಲೆ ಕಳಕಳಿ ಇತ್ತಂದ್ರೆ ಅಂಥಕ್ಕೆಲ್ಲ ಹೋರಾಟ ಮಾಡಿ. ಆ ರಾಜ್ಯದಲ್ಲಿ ಯುವಕರಿಗೆ ಕೆಲಸ ಕೊಡಿಸೋದು, ಮನೆ ಸರಿ ಇಲ್ಲ ಅಂದ್ರೆ ಮನೆ ಕೊಡಿಸ್ರಿ, ಅಂಥವಕ್ಕೆಲ್ಲ ಸರ್ಕಾರಕ್ಕೆ ಮನವಿ ಮಾಡಿಕೊಡ್ರಿ. ಪದೇ ಪದೇ ಹೇಳಿದ್ದ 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 ಇದು ಭಾಳ ಅಸಹ್ಯ ಆಗ್ತಾ ಇರೋದು. ಎಲ್ಲ ಯೂಟ್ಯೂಬ್ ಕೇಂದ್ರ ಸರ್ಕಾರಕ್ಕೆ ಇವ್ರ ಬಗ್ಗೆ ಸ್ವಲ್ಪ ಸರ್ಕಾರ ಎಚ್ಚರ ಇಡಬೇಕು. ಹಾಗೂ ಮತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಯೂಟ್ಯೂಬರ್ಸ್, ಕೆಲವೊಂದು ಯೂಟ್ಯೂಬರ್ಸ್ಗಳು ತಮ್ಮ ತಮ್ಮ ಬೇಳೆ ಬೇಯಿಸ್ಕೊಳ್ಳೋಕೆ ಇದನ್ನೆಲ್ಲ ಮಾಡ್ತಾರೆ. ಇವ್ರಿಗೆ ಎಚ್ಚರಿಕೆ ಇಡ್ಬೇಕಂತ ಹೇಳುತ್ತಾ ನನ್ನ ಎರಡು ತೊದಲು ನುಡಿಯಿಂದ ಮಾತಾಡ್ತೀನಿ. ಏನಾರು ತಪ್ಪಾದರೆ ದಯಮಾಡಿ ಕ್ಷಮೆ ಇರಲಿ. ಇಷ್ಟು ಹೇಳುತ್ತಾ ಎಲ್ಲರಿಗೂ ನ್ಯಾಯ ಸಿಗಲೇಬೇಕು. ನ್ಯಾಯ ಸಿಗಲಿಕ್ಕೆ ಅಂಥದಕ್ಕೆ ಗೌರವ ಅಂತ ನ್ಯಾಯಾಧೀಶರು, ಅಧಿಕಾರಿಗಳು, ದೊಡ್ಡ ಅಧಿಕಾರಿಗಳು ಅದಾರೆ, ಎಲ್ಲ ಕಾಪಾಡ್ತಾರೆ ನಮ್ಮನ್ನೆಲ್ಲ. ಅಂಥ ಸೈನಿಕರನ್ನ ಹಿಡಿದು ನಮ್ಮನ್ನು ಪಾಕಿಸ್ತಾನದಲ್ಲಿ ಅವರು ಇವರು ಎಲ್ಲ ಬರ್ತಾ ಬಾರ್ಡ್ರಿಗೆ ಇಲ್ಲಿ ಕಾಯ್ತಾ ಇರುವಂಥ ಸೈನಿಕರನ್ನ ನಮ್ಮನ್ನು ನಾವು ನೆಮ್ಮದಿಯಿಂದ ನಿದ್ದೆ ಮಾಡ್ಬೇಕಾದ್ರೆ ಯಾರು ಕಾರಣ ನಮಗೆ? ನಮ್ಮ ಗಡಿ ಇದ್ದ ಕಾಯ್ತೇವೆ ಪಾಪ ಅವ್ರು ಮಳೆ ಚಳಿ ಅನ್ನೋಲ್ಲಿ ಅದನ್ನಲ್ಲಿ ಕಾಯ್ತಿರ್ತಾರೆ ನಮ್ಮನ್ನೆಲ್ಲ.
360 ದಿನ ಸತ್ಯಕ್ಕೂ ಕಾಯ್ತಾರೆ ನಮ್ಮನ್ನು. ಮಳೆಯಲ್ಲಿ ಚಳಿ, ಅವರು ಹೆಂಡ್ರು ಮಕ್ಕಳು ಪಾಪ ಒಂದೊಂದು ಯಾವುದೇ ಹಳ್ಳಿ ಒಳಗೆ ಎಲ್ಲ ಇಲ್ಲೇ ಇರ್ತಾರೆ. ಇಲ್ಲಿ ಇರುವಂಥ ಆರಕ್ಷಕರು ಅವರಿಗೂ ಕೂಡ ಒಂದು ದೊಡ್ಡ ಸಲ್ಯೂಟು. ಅವ್ರು ನಮ್ಮನ್ನು ಕಾಯ್ತಾರೆ ಒಳಗಿರುವಂಥವ್ರನ್ನ. ಎಲ್ಲ ಅರ್ಥ ಮಾಡ್ಕೊಂಡು ಭಾಳ ಸೂಕ್ಷ್ಮ ಇದೆ ಜೀವನ. ಇಷ್ಟು ಹೇಳ್ತಾ ನಿಮ್ಮ ಪ್ರೀತಿಯ Subhash Teggi. ಏನಾರ ತಪ್ಪಾಗಿ ಮಾತಾಡಿದ್ರೆ ಕ್ಷಮೆ ಇರಲಿ. ನಾನೇನು ದೊಡ್ಡ ಭಾಳ ಜಾಣ ಬಲ್ಲ ಶೂರ ಅಲ್ಲ, ಒಂದು ಸಮಾಜದ ಒಂದು ಕಳಕಳಿಯಾಗಿ ಮಾತಾಡ್ತಾ ಇದ್ದೀನಿ. ನಿಮ್ಮಷ್ಟು ಶಾಣೆ ಇಲ್ಲ ಅಂದರೂ ಸ್ವಲ್ಪ ಒಂದು ಧೂಳಿನ ಒಂದು ಸಮ, ಒಂದು ಧೂಳಿನ ಒಂದು ಸಮ. ಯುವಕರಿಗೆ ದಾರಿ ತಪ್ಪಿಸ್ಬೇಡ್ರಿ ಅನ್ನೋದು. ಈ ಯೂಟ್ಯೂಬ್ ಬಿಟ್ಟು ಅದು ಇದು ಹಲವಾರು ನಾಯಕ ಮಾತಾಡಿದ್ದೀನಿ ನಾನು. ಅಂಥ ವಿಷಯ ವಿಚಾರ ಮಾಡ್ಕೊಂಡು ಇದು ಮಾಡಿರಿ ದಯಮಾಡಿ. ಈ ಭಾರತೀಯ ಚಲನಚಿತ್ರದ ತುಂಡುಗಳ ತೋರಿಸ್ತಾರೆ ಅಂಥ ವಿಚಾರ ಅವ್ರ ಹೊಟ್ಟೆಪಾಡಿಗೆ ಅವ್ರು ಮಾಡ್ತಿರ್ತಾರೆ. ಆ ಚಿತ್ರ ಈ ಚಿತ್ರ ತಮ್ಮ ತಮ್ಮ ಹೊಟ್ಟೆಪಾಡಿಗೆ ಒಂದು ದೃಶ್ಯ ಒಂದು ಕತೆ ಕಟ್ಟಿ ಮಾಡ್ತಾ ಇರ್ತಾರೆ. ಓ ಪಿಕ್ಚರ್ ಇದು ಹೋತು, ಇದು ಹೋತು, ಇದು ಹೋತು. ಅದಕ್ಕೆ ಜನರು ಮೆಚ್ಚುವಂಥ ಕೆಲಸ ಮಾಡಿ ದಯಮಾಡಿ. ಅದರಲ್ಲೇ ತುಂಡು ತುಂಡು ಭಾರತೀಯ ಚಲನಚಿತ್ರದಲ್ಲಿ ಒಂದು ಸ್ವಲ್ಪ ಆರಿಸ್ಕೊಂಡು ನಮ್ಮ ಜೀವನಕ್ಕೆ ಅಳವಡಿಸ್ಬೇಕು ಹೊರತು ಕೆಟ್ಟದನ್ನು ಅದ್ರ ಕೆಟ್ಟದ್ದು ತೋರಿಸ್ತಾನೆ, ಒಳ್ಳೇದು ತೋರಿಸ್ತಾನೆ ಅದರಲ್ಲಿ. ಅದನ್ನೆಲ್ಲ ಇದು ಮಾಡಬಾರ್ದು. ಇಷ್ಟು ಹೇಳ್ತಾ ನಿಮ್ಮ ಪ್ರೀತಿಯ Subhash Teggi. ಶುಭ ಸಂಜೆ ವೇಳೆ ನಮಸ್ಕಾರ. ಎಲ್ಲರಿಗೂ ಒಳ್ಳೆಯದಾಗಲಿ. ದೇಶದಂತ ಕರ್ನಾಟಕ ಅಂತ ಒಂದೇ ಮಾತ್ರಂ, ಒಂದೇ ಮಾತ್ರಂ. ಜೈ ಹಿಂದ್, ಜೈ ಕರ್ನಾಟಕ. ಪುಣ್ಯಸ್ಥಳ Dharmasthala ಬಗ್ಗೆ, ಅದ್ರ ಬಗ್ಗೆ, ಇದ್ರ ಬಗ್ಗೆ, ವೀರೇಂದ್ರ ಹೆಗ್ಗಡೆಜಿಯವ್ರ ಬಗ್ಗೆ ಭಾಳ ಅತಿ ಓವರ್ ಹೋಗ್ಬೇಡ್ರಿ ದಯಮಾಡಿ. ಯೂಟ್ಯೂಬರ್ಸ್, ಕೆಲವೊಂದು ಯೂಟ್ಯೂಬರ್ಸ್ಗಳು ನಿಮ್ಮ ಲೈಕಿಗಾಗಿ ನಿಮ್ಮ ಹೊಟ್ಟೆಪಾಡಿಗಾಗಿ ಮಾಡಬೇಡ್ರಿ. ನಾಳೆ ಸರ್ಕಾರ, ನಾಳೆ ನಿಮಗೆ ಎಚ್ಚರದಿಂದ ರೀ. ಸರ್ಕಾರ ಭಾಳ ಸಂವಿಧಾನ ಕೊಟ್ಟಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಶಿಲ್ಪಿ ಭಾಳ ಗ್ರಂಥ, ನಮ್ಮ ಶ್ರೇಷ್ಠವಾದ ಗ್ರಂಥ ಕೊಟ್ಟಾರೆ. ಎಲ್ಲರೂ ಫ್ರೀಡಮ್ ಕೊಟ್ಟಾರ ಭಾರತ ದೇಶದಲ್ಲಿ. ನಮ್ಮ ಭಾರತ ದೇಶದಲ್ಲಿ ವಾಕ್ ಸ್ವತಂತ್ರ, ಫ್ರೀಡಮ್ ಗಿಡಮ್ ಎಲ್ಲ ಕೊಟ್ಟಾನ, ಪ್ರಜಾಪ್ರಭುತ್ವ. ಬೇರೆ ಕಂಟ್ರಿ ನೋಡ್ಕೊಂಬರ್ರಿ, ಆ ಟೈಪ್ ಇಲ್ಲ, ಅಲ್ಲೆಲ್ಲ ಬೇರೆನೇ ಅದಾವೆಲ್ಲ. ಅದನ್ನ ಅರ್ಥ ಮಾಡ್ಕೊಂಡು ಸುಂದರವಾದ ಈ ಭಾರತ ಭವಿಷ್ಯನ ಎಲ್ಲರೂ ಕೂಡಿ ಬೆಳೆಸೋಣ. ಹಾಳು ಮಾಡೋದು ಕೆಲಸ ಮಾಡಬಾರ್ದು, ಒಳ್ಳೆ ಕೆಲಸ ಮಾಡ್ಬೇಕು ಯಾವತ್ತೂ. ಇಷ್ಟು ಹೇಳುತ್ತಾ ನಿಮ್ಮ ಪ್ರೀತಿಯ Subhash Teggi, ನಮಸ್ಕಾರ.